ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸ್ಮಿತಾ. ಮೊದಲಿಗೆ ಹೆಡ್ಲೈನ್ಸ್. ಚಿಮುಲ್ ಚುನಾವಣೆ ಫಲಿತಾಂಶ ಬೆನ್ನಲ್ಲೇ ಡೈರಿ ಸದಸ್ಯರುಗಳಲ್ಲಿ ಕಿತ್ತಾಟ. ಅಭ್ಯರ್ಥಿಗಳು ಕೊಟ್ಟ ಹಣ ಹಂಚಿಕೊಳ್ಳಲು ಗಲಾಟೆ. ಕಾಂಗ್ರೆಸ್ ಮುಖಂಡನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು. 2027ರ ಅಂತ್ಯಕ್ಕೆ ಕೋಲಾರ, Chikkaballapur, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆರೆಗಳಿಗೆ ಎತ್ತಿನಹೊಳೆ ನೀರು ತುಂಬಲು ಅತ್ಯಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಸಚಿವ ಕೃಷ್ಣ ಬೈರೇಗೌಡ. ಅದ್ದೂರಿಯಾಗಿ ನಡೆದ ಐತಿಹಾಸಿಕ ಕೋಟೆ ಶ್ರೀ ವೇಣುಗೋಪಾಲಸ್ವಾಮಿ ಬ್ರಹ್ಮರಥೋತ್ಸವ. ಮೇಲುಕೋಟೆಯ ನಂತರ ಬೆಲೆ ಕಟ್ಟಲು ಆಗದ ರತ್ನಖಚಿತ ವಜ್ರ ವೈಡೂರ್ಯಗಳಿಂದ ಪೂಜೆ ಪುನಸ್ಕಾರ. ವಾರ್ತೆಗಳ ವಿವರ. ಚಿಮುಲ್ ಚುನಾವಣೆ ಮುಗಿದಿದೆ. ಈಗ ಸೋತವರು ಗೆದ್ದವರ ಮೇಲೆ ಆರೋಪ ಪ್ರತ್ಯಾರೋಪಗಳಲ್ಲಿ ಮುಳುಗಿದ್ದಾರೆ. ಮತ ಹಾಕಿದ ಡೆಲಿಗೇಟ್ಸ್, ಡೈರಿ ಸದಸ್ಯರ ಮಧ್ಯೆ ಅಭ್ಯರ್ಥಿಗಳು ಕೊಟ್ಟ ಹಣ ಹಂಚಿಕೆಗಾಗಿ ತಿಕ್ಕಾಟ ನಡೆಯುತ್ತಿದೆ. ಡೈರಿ ಸದಸ್ಯರೆಲ್ಲರೂ ಸೇರಿ ಅಧ್ಯಕ್ಷ ಮಾಡಿದ್ದಕ್ಕೆ ನಿನಗೆ ವೋಟ್ ಪವರ್ ಬಂದಿದೆ, ನಾವೆಲ್ಲ ನಿನಗೆ ವೋಟ್ ಮಾಡಿದ್ದಕ್ಕೆ ನೀನು ಗೆದ್ದಿರೋದು, ನಮ್ಮೆಲ್ಲರ ಶ್ರಮ ಸಪೋರ್ಟ್ನಿಂದ ನಿನಗೆ ಅವಕಾಶ ಸಿಕ್ಕಿದೆ, ಅದಕ್ಕೆ ಅಭ್ಯರ್ಥಿಗಳಿಂದ ಬಂದಿರೋ ಹಣದಲ್ಲಿ ನಮಗೂ ಹಂಚಿಕೆ ಮಾಡಬೇಕು ಎಂದು ಗಲಾಟೆ ಮಾಡಿದ್ದಾರೆ. ಹಣ ಕೊಡೋದಿಲ್ಲ ಎಂದು ಹೇಳಿದಕ್ಕೆ ಹೆಂಡತಿ ಅಳಿಯನ ಮೇಲೂ ಗಲಾಟೆ ಮಾಡಿ ತಾಳಿ ಕಿತ್ಕೊಂಡಿದ್ದಾರೆಂದು ನಾಸ್ತಿಮನಹಳ್ಳಿ ಅಧ್ಯಕ್ಷನ ಹೆಂಡತಿ ಮಹಿಳೆ ಅದೇ ಗ್ರಾಮದ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಎನ್ನುವವರ ಮೇಲೆ ಠಾಣೆಯಲ್ಲಿ ದೂರು ನೀಡಿದ್ದಾರೆ. Chikkaballapur ತಾಲೂಕಿನ ನಾಸ್ತಿಮ್ಮನಹಳ್ಳಿ ಚಿಮುಲ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳಿಂದ ಮತ ಹಾಕಲು ಹಣ ಪಡೆದಿದ್ದಾರೆ. ಅದನ್ನ ಡೈರಿ ಎಲ್ಲಾ ನಿರ್ದೇಶಕರಿಗೂ ಹಂಚಿಕೆ ಮಾಡಿ ಎಂದು ಅಧ್ಯಕ್ಷೆ ಮೇಲೆ ಅದೇ ಗ್ರಾಮದ ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಮತ್ತಿತರರು ಗಲಾಟೆ ಮಾಡಿದ್ದಾರೆ. ಆತನ ಹೆಂಡತಿ ಮೇಲೂ ದೌರ್ಜನ್ಯ ಮಾಡಿ ತಾಳಿ ಕಿತ್ಕೊಂಡಿದ್ದಾರೆ ಎಂದು Chikkaballapur ಮಹಿಳಾ ಠಾಣೆಯಲ್ಲಿ ದೂರು ನೀಡಿರುವುದಾಗಿ ಹೇಳಿಕೆ ನೀಡಿದ್ದಾರೆ. ನಿನ್ನೆ ರಾತ್ರಿ ನಾಸ್ತಿಮನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನ ಅಳಿಯನ ಮತ್ತು ಮನೆಯವರ ಮೇಲೆ ಗಲಾಟೆ ಮಾಡಿದ್ದು, ಪೆರೇಸಂದ್ರ ಕ್ಷೇತ್ರದ ಅಭ್ಯರ್ಥಿ ಕಾಕಲ್ಚಿಂತೆ ರಾಜಣ್ಣ 5 ಲಕ್ಷ ಕೊಟ್ಟಿದ್ದಾರೆ, ನಮಗೆಲ್ಲ ಹಂಚು ಎಂದು ಕಾಂಗ್ರೆಸ್ ಮುಖಂಡ ನಾಗೇಶ್ ರೆಡ್ಡಿ ಇತರರು ಗಲಾಟೆ ಮಾಡಿದ್ದಾರೆಂದು ದೂರಿದ್ದು, ಇಲ್ಲೊಂದು ಇಂಟ್ರೆಸ್ಟಿಂಗ್ ಘಟನೆ ಹೊರಬಿದ್ದಿದೆ.
నీ కొడుకుని ఎవరు పిలిచినారో మాట్లాడు. నీ కొడుకు
ఏందన్నా
ఊరుకోండు.
ಕಾಂಗ್ರೆಸ್ ಮುಖಂಡ ಡ್ಯಾನ್ಸ್ ಶ್ರೀನಿವಾಸ್ ಬಿಜೆಪಿಗೆ ಬೆಂಬಲಿತ ಅಭ್ಯರ್ಥಿಗೆ ಮತ ಹಾಕಿ ಎಂದು ಅವರ ಹತ್ತಿರ ಹಣ ಕೊಡಿಸಿ ಪ್ರವಾಸಕ್ಕೆ ಕಳುಹಿಸಿಕೊಟ್ಟಿದ್ನು ಎಂದು ಹೇಳಿಕೆ ನೀಡಿದ್ದು, ಅಂದು ಕಾಕಲಚಿಂತೆ ರಾಜಣ್ಣ ಶಾಸಕರ ಮೇಲೆ ಮಾಡಿದ ಆರೋಪಕ್ಕೆ ಇಂದು ಪುಷ್ಟಿ ನೀಡಿದಂತಾಗಿದೆ.
ಎಲೆಕ್ಷನ್ ಅಲ್ಲಿ ನಾಗೇಶ್ ರೆಡ್ಡಿ ಅವರೆಲ್ಲ ನಾವು ಇದು ಮಾಡಿದೀವಿ ಅದು ಮಾಡಿದೀವಿ ಅಂತ ಹೇಳ್ಬಿಟ್ಟು ಗಲಾಟೆಗೆ ಬಂದಿದ್ದು ನಿನ್ನೆ. ಅವ್ರೇನಕ್ಕೆ ಕಾರಣಕ್ಕೆ ಬಂದಿದ್ರು ಅಂದ್ರೆ ಅಮೌಂಟ್ ಕೊಡ್ಬೇಕು ಅಂತ ಬಂದಿದ್ದಿದ್ದು. ಯಾರು ರಾಜಣ್ಣ ಅವರು 5 ಲಕ್ಷ ಕೊಟ್ಟಿದ್ದಾರೆ ನಿಮ್ಗೆ, ಅದ್ರಲ್ಲಿ ಅರ್ಧ ನಮಗ್ ಕೊಡ್ಬೇಕು ಅಂತ ಅವ್ರು ಬಂದು ಗಲಾಟೆ ಮಾಡಿರೋದು. ಅಲ್ಲಿ ಹೊಡೆದಿದ್ದಾರೆ, ಚೆನ್ನಾಗಿ ಕುಡಿದ್ಬಿಟ್ಟು ನಮ್ಮ ಮಾವನ ಹೊಡೆದಿದ್ದಾರೆ ಅಲ್ಲಿ. ನಾಗೇಶ್ ರೆಡ್ಡಿ ಒಂದ್ 15 ಜನ ಇದ್ದಾರೆ ಸರ್. ನಾಗೇಶ್ ರೆಡ್ಡಿ, ರಾಮಕೃಷ್ಣ, ರಾಮಚಂದ್ರ ಅಂತ ಒಂದ್ 15 ಜನ ಇದ್ದಾರೆ. ಅವರೆಲ್ಲ ಸೇರಿ ಹೊಡೆದಿದ್ದಾರೆ. ನಾವು ಬಂದ್ವಿ, ಊರ್ ಮುಂದೆ ಬಂದಿದ ತಕ್ಷಣನೇ ಅವಳನ್ನ ಹೋಗ್ ಕೇಳಿದಕ್ಕೆ ನಮ್ಮನ್ನ ತಳ್ಳಿಬಿಟ್ರು. ನಮ್ಮಪ್ಪ ಕೇಳಕ್ ಹೋದ್ರು ನಮ್ಮಪ್ಪನೂ ತಳ್ಳಿತಾ ಇದ್ದಾರೆ. ವರಷ್ಟು ಮಾತಾಡ್ತಾ ಇದ್ದಾರೆ ಸರ್, ತುಂಬಾ ವರಷ್ಟು ಮಾತ್ ಮಾತಾಡಿದ್ರು. ನಮ್ಮಪ್ಪಗೆ ಏನು ಗೊತ್ತಾಗಲ್ಲ ಅಂತ ಈ ತರ ಮಾತ್ ಮಾಡೋ ಸರ್. ರಾಜಣ್ಣ ಅವ್ರು ಕೊಟ್ಟಿದ್ದಾರೆ ಅಂತ ಸರ್, ಕಾಂಗ್ರೆಸ್ ರಾಜಣ್ಣ ಅವರು ಕಾಕೃಚಿಂತೆ ಅವ್ರು 5 ಲಕ್ಷ ಕೊಟ್ಟಿದ್ದಾರೆ, ಅದ್ರಲ್ಲಿ ನಮ್ಗೆ ಅರ್ಧ ನೀವು ಕೊಡ್ಬೇಕು ಅಂತ ಅವ್ರು ಗಲಾಟೆ ಮಾಡಿರೋದು. ಹಾ ಸರ್, ಅವರು ಮನೆ ಖರ್ಚಿಗೆ ಅಂತ 50,000 ಕೊಟ್ಟು ಹೋಗ್ತೀವಿ ಅಂತ ಬ್ಯಾಂಕ್ ಸೀನು ಅಂತ ಅವ್ರು MLA ಅವ್ರ ಕಡೆಯಿಂದ ಬಂದಿದ್ರು ಸರ್ ಇವರು. ಅವ್ರಿಬ್ರು 50,000 ಕೊಟ್ಟು ಕೊಡ್ತೀವಿ ಅಂತ ಹೇಳಿ ನಮ್ಮ ಮಾವನ ಕೈಯಲ್ಲಿ ಕೊಟ್ಟು ಕಳ್ಸವ್ರೆ. ನಾವು ಕಳ್ಸೋದೇ ಇಲ್ಲ ಅಂತ ಹೇಳಿದ್ವಿ ಸರ್. MLA ಕಡೆಯವರಿಂದ ನೀವು ಕಾಂಗ್ರೆಸ್ ಅವರಲ್ಲ, ನೀವು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋದ್ರು. ಅದು ನಿಜ, 50,000 ಕೊಟ್ಟಿದ್ದಾರೆ, ನಾವು ಇಲ್ಲ ಅಂತ ಹೇಳ್ತಿಲ್ಲ. 5 ಲಕ್ಷ ನಮ್ಗೆ ಕೊಟ್ಟಿಲ್ಲ ಸರ್. ಅದು ಅದ್ರಲ್ಲಿ ಅರ್ಧ ಕೊಡ್ಬೇಕು ಅಂತ ಹೇಳಿ ಅವರು ಇವಾಗ ನಮ್ಮ ಮೇಲೆ ಜಗಳ ಮಾಡ್ತಾ ಇರೋದು. ಆಯಮ್ಮ ಭಯ ಬಿದ್ದು ಬಂದ್ಬಿಟ್ಟು ಕತ್ತೆತ್ತಿರೋದು ಮೇಲೆ ಹಾಕಿ 2 ಸಲ ಕೆಳಗಡೆ ಹಾಕವ್ರೆ. ತಾಳಿನೂ ಕಿತ್ತೋಗೈತೆ, ತಾಳಿನೂ ಅಲ್ಲೇ ಇದೆ, ನಾವು ಹೋಗಿಲ್ಲ. ಬೆಳಗ್ಗೆಯಿಂದ ಹಿಂಗೆ ಬಂದಿದೀವಿ ಸರ್, ಮಕ್ಕಳನ್ನು ತಗೊಂಡ್ ಬಂದಿದೀವಿ.
ನಿನ್ನೆ ಸಂಜೆ ಸುಮಾರು 8 ಗಂಟೆ ಸಮಯದಲ್ಲಿ ಹಳ್ಳಿಯ ಹೊರವಲಯದಲ್ಲಿ ಈ ಗಲಾಟೆ ನಡೆದಿದೆ. ಶಾಸಕರ ಪ್ರಭಾವ ನೋಡಿಕೊಂಡು ನಮ್ಮ ಮೇಲೆ ಈ ರೀತಿ ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದು, ಸದ್ಯ Chikkaballapur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಬೆದರಿಕೆ ಹಾಕಿರುವವರು ಮತ್ತು ಗಲಾಟೆ ಮಾಡಿರುವವರು ಶಾಸಕರ ಆಪ್ತರೆಂದು ದೂರಿನಲ್ಲಿ ಪ್ರಸ್ತಾಪಿಸಿರುವುದಾಗಿ ದೂರುದಾರರು ಹೇಳಿಕೊಂಡಿದ್ದಾರೆ. KS Narayanaswamy, ENews TV, Chikkaballapur. Ettinahole ನೀರನ್ನು 2027ರ ಅಂತ್ಯದೊಳಗೆ ಕೋಲಾರ, Chikkaballapur ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಕುಡಿಯುವ ನೀರಿನ ಕೆರೆಗಳಿಗೆ ನೀರು ತುಂಬಿಸಲು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅಧಿಕಾರಿಗಳಿಗೆ ಸೂಚಿಸಿದರು. ಎತ್ತಿನಹೊಳೆ ಯೋಜನೆಯನ್ನು ಸರ್ಕಾರ ಕೈಗೆತ್ತಿಕೊಳ್ಳಲು ಈ 3 ಜಿಲ್ಲೆಗಳ ನೀರಿನ ಸಮಸ್ಯೆಗೆ ಪರಿಹಾರ ನೀಡುವುದೇ ಮುಖ್ಯ ಉದ್ದೇಶ. ಈ ಉದ್ದೇಶ ಈಡೇರಬೇಕಾದರೆ ಬಾಕಿ ಕಾಮಗಾರಿಗಳನ್ನು ತ್ವರಿತಗೊಳಿಸಬೇಕು ಎಂಬುದನ್ನು ಎಲ್ಲರಿಗೂ ಮನವರಿಕೆ ಮಾಡಲಾಯಿತು. ಸಚಿವ ಕೃಷ್ಣ ಬೈರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಜಂಟಿ ಸಭೆಯಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿ, 2027ರ ಅಂತ್ಯಕ್ಕೆ ಎತ್ತಿನಹೊಳೆ ನೀರು ಹರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಪ್ರಮುಖವಾಗಿ ಎತ್ತಿನಹೊಳೆ ನೀರು ತುಮಕೂರು ಜಿಲ್ಲೆಯ ಗಡಿಯವರೆಗೆ ತರಲು ಕಾಮಗಾರಿ ಪ್ರಗತಿಯಲ್ಲಿದೆ.
ಮುಂದೆ ದೊಡ್ಡಬಳ್ಳಾಪುರದಿಂದ ಕುಂದಣ ಮಾರ್ಗವಾಗಿ ಒಂದು ಪೈಪ್ಲೈನ್ ಕೋಲಾರ ಹಾಗೂ ಬಂಗಾರಪೇಟೆ ಕಡೆಗೆ, ಮತ್ತೊಂದು ಪೈಪ್ಲೈನ್ ಚಿಂತಾಮಣಿ ಶ್ರೀನಿವಾಸಪುರ ಮಾರ್ಗವಾಗಿ ಮುಳಬಾಗಿಲು ಕಡೆಗೆ ಅಳವಡಿಸಲು ಕೂಡಲೇ ಕಾಮಗಾರಿ ಆರಂಭಿಸಲು ಸಭೆಯಲ್ಲಿ ಸೂಚಿಸಲಾಯಿತು. ಈ ಪೈಪ್ಲೈನ್ಗಳು ಒಟ್ಟು 261.9 ಕಿಲೋಮೀಟರ್ ದೂರ ಅಳವಡಿಸಬೇಕಿದೆ. ಪೈಪ್ಲೈನ್ ಅಳವಡಿಸಲು ಅಗತ್ಯವಿರುವ ಭೂ ಸ್ವಾಧೀನವನ್ನು ಕೂಡಲೇ ಮಾಡಲು ಭೂ ಸ್ವಾಧೀನ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಭೂ ಸ್ವಾಧೀನ ಆದೇಶ ಹೊರಡಿಸಿದ ಭಾಗದಲ್ಲಿ ಪೈಪ್ಲೈನ್ ಅಳವಡಿಕೆಯನ್ನು ಕೂಡಲೇ ಆರಂಭಿಸಲು ನೀರಾವರಿ ನಿಗಮದ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಸಚಿವರ ಸಭೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳಾದ ಸಮೀರ್ ಶುಕ್ಲಾ, ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ರಾಜೇಶ್ ಅಮೀನಬಾವಿ ಹಾಗೂ 3 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಸಿಇಒಗಳು, ಎಸ್ಎಲ್ಒಗಳು ಉಪಸ್ಥಿತರಿದ್ದು ಸಂಬಂಧಿತ ಎಲ್ಲ ಅಧಿಕಾರಿಗಳಿಗೂ ಅಗತ್ಯ ಸೂಚನೆ ನೀಡಲಾಯಿತು. ಕೋಲಾರ ಉಸ್ತುವಾರಿ ಸಚಿವರಾದ ಭೈರತಿ ಸುರೇಶ್, Chikkaballapur ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್ ಹಾಗೂ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಭಾಗಿಯಾಗಿದ್ದರು. Thimmaiah, ENews TV, Tumakuru. ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವನಹಳ್ಳಿ ಕೋಟೆ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಾವಿರಾರು ಜನ ತೇರು ಎಳೆದು ಸಂಭ್ರಮಿಸಿದ್ರು. ವರ್ಷಕ್ಕೆ ಒಂದೇ ಬಾರಿ ಬೆಲೆ ಕಟ್ಟಲಾಗದ ವಜ್ರ ವೈಢೂರ್ಯಗಳನ್ನು ಹಾಕಿ ಬಿಗಿ ಭದ್ರತೆಯಲ್ಲಿ ದೇವರ ಮೆರವಣಿಗೆ ಸಾಗಿತು. ಹೌದು, ಹೀಗೆ ಲಕ್ಷಾಂತರ ಮಂದಿ ಜನಜಂಗುಳಿ ಹಗ್ಗವನ್ನು ಹಿಡಿದು ತೇರು ಎಳೆಯುತ್ತಿರುವ ಭಕ್ತಾದಿಗಳು, ಮತ್ತೊಂದೆಡೆ ವಜ್ರ ವೈಢೂರ್ಯ ಜೊತೆಗೆ ಬೆಲೆ ಕಟ್ಟಲು ಆಗದ ಒಡವೆಗಳನ್ನು ಹಾಕಿ ದೇವರ ಮೂರ್ತಿಯನ್ನು ಶೃಂಗಾರ ಮಾಡುತ್ತಿರುವ ಅರ್ಚಕರು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಪ್ರಸಿದ್ಧ ವೇಣುಗೋಪಾಲ ಸ್ವಾಮಿ ದೇವಾಲಯದ ಬಳಿ. ಪೂರ್ಣಿಮೆ ಮರುದಿನ ಶ್ರೀ ವೇಣುಗೋಪಾಲ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಈ ದಿನ ತಾಲೂಕು ಆಡಳಿತ ಸಕಲ ಭದ್ರತೆಯ ನಡುವೆ ವಜ್ರಾಭರಣದಿಂದ ಮಾಡಿದ ಒಡವೆಗಳನ್ನು ಹಾಕಿ ಅಲಂಕಾರ ಮಾಡಲಾಗುತ್ತದೆ. ಮೇಲುಕೋಟೆಯ ನಂತರ ಬೆಲೆ ಕಟ್ಟಲು ಆಗದ ರತ್ನಖಚಿತ ಆಭರಣಗಳನ್ನು ಹೊಂದಿರುವುದು ವೇಣುಗೋಪಾಲ ಸ್ವಾಮಿಯ ದೇವಾಲಯದಲ್ಲಿ ಮಾತ್ರ. ಹಾಗಾಗಿ ಆ ಒಡವೆ ಧರಿಸಿದ ಸ್ವಾಮಿಯ ದರ್ಶನಕ್ಕಾಗಿ ಜನರು ಮುಗಿಬಿದ್ದರು.
ದೇವನಹಳ್ಳಿಯ ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ಪಾಳ್ಯಗಾರ ಆಡಿದಂತ ದೇವಸ್ಥಾನ. ಇಲ್ಲಿ ಎರಡು ದೇವರಿದೆ. ಒಂದು ನಮ್ಮ ತಿಮ್ಮರಾಯ ಸ್ವಾಮಿ ಬೆಟ್ಟ ಅಲ್ಲಿ, ಇನ್ನೊಂದು ವೇಣುಗೋಪಾಲ ಸ್ವಾಮಿ. ಈ ರಣಬೈರೇಗೌಡರು ಅಂತ ಕೊಟ್ಟಂತ ಆಟ ಇದೆ, ಅವಾಗ ಪ್ರತಿಷ್ಠಾಪನೆ ಆಗಿರೋದು. ಏನಪ್ಪ ವಿಶೇಷ ಅಂದ್ರೆ, ಪ್ರತಿ ವರ್ಷ ಫೆಬ್ರವರಿಯಲ್ಲಿ ನಮ್ಮ ಪೌರ್ಣಮಿ ನಮ್ಮ ದೇವ ಇತಿಹಾಸ ಏನಂದ್ರೆ, ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ನಕ್ಷತ್ರ ಒಂದು ಅವತ್ತಿನ ದಿವಸನೇ ರಥೋತ್ಸವ ಮಾಡೋದು, ಪೌರ್ಣಮಿ ಮಾಡಲ್ಲ. ಅದು ವರ್ಷದಲ್ಲಿ ಯಾವ ಕೆಲವು ವರ್ಷ ಬರ್ಲಿಕ್ಕೆ ಬರಲ್ಲ. ಇದು ಬಿಟ್ಟರೆ ಇಡೀ ಇತಿಹಾಸದಲ್ಲಿ ಏನಪ್ಪ ಹೇಳ್ಬೇಕಂದ್ರೆ, ನಮ್ಮ ಕರ್ನಾಟಕದಲ್ಲಿ ಮೇಲ್ಕೋಟೆ ಬಿಟ್ಟರೆ ಎರಡನೇ ದೇವಸ್ಥಾನ ಎಲ್ಲ ವಜ್ರ ಎಲ್ಲಾದ್ರಲ್ಲೂ ನಮ್ಮ ದೇವನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನೇ ಫೇಮಸ್. ಅದರಲ್ಲಿ ಏನಂದ್ರೆ ನಮ್ಮ ದೇವನಹಳ್ಳಿ ಟೌನ್ ಇರ್ಬೋದು, ಸುತ್ತಮುತ್ತ ಗ್ರಾಮಗಳು, ತಾಲೂಕು ಎಲ್ಲಾ ಕಡೆಯಿಂದ ದೇಶ ವಿದೇಶದಿಂದ ಇಲ್ಲಿ ಬರ್ತಾರೆ. ಅದೇ ರೀತಿ ಸುಮಾರು ಕಳೆದ 2016ರಲ್ಲಿ ಇರ್ಬೋದು, 22ರಲ್ಲಿ ಲಕ್ಷ್ಮೀ ಇತ್ತು. ಅದೇ ರೀತಿ ಅಷ್ಟೊಂದು ವಿಜೃಂಭಣೆಯಲ್ಲಿ ನಮ್ಮ ಜನ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾವ್ರೆ. ಅದೇ.
ನವರತ್ನ ವಜ್ರ ವೈಡೂರ್ಯ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ದೇವರ ರಥಕ್ಕೆ ಗರುಡ 3 ಸುತ್ತು ಸುತ್ತಿದ ನಂತರ ಮಧ್ಯಾಹ್ನ 2ಕ್ಕೆ ಸರಿಯಾಗಿ ಸಲ್ಲುವ ಶುಭ ಅಭಿಜನ್ ಮುಹೂರ್ತದಲ್ಲಿ ರಥವನ್ನು ಎಳೆಯಲಾಯಿತು. ಹರಕೆ ಹೊತ್ತಿದ ಭಕ್ತಾದಿಗಳು ದೇವರ ರಥಕ್ಕೆ ಬಾಳೆಹಣ್ಣನ್ನು ಎಸೆದು ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಬೇಡಿಕೊಂಡರು. ಇನ್ನು ಸಾವಿರಾರು ಜನ ರಥೋತ್ಸವದಲ್ಲಿ ಭಾಗಿಯಾದರು. ಹಾಗಾಗಿ ಶ್ರೀ ಚೌಡೇಶ್ವರಿ ದೇವಿ ಆಡಳಿತ ವತಿಯಿಂದ ಅನ್ನದಾಸೋಹ ವ್ಯವಸ್ಥೆಯನ್ನು ಮಾಡಿದರು.
ಪ್ರತಿ ವರ್ಷನೂ ತೇರು ಎಳೆಯೋದು ತುಂಬಾ ಚೆನ್ನಾಗಿ ಮಾಡ್ತೀವಿ. ಅದು ಎಲ್ಲೆಲ್ಲಿಂದನೂ ತುಂಬಾ ಜನಗಳೆಲ್ಲ ತುಂಬಾ ಜನ, ನಮ್ಗೆ ಇಷ್ಟು ಜನ ಬರ್ತಾರೆ ಅಂತ ಗೊತ್ತಾಗ್ಲೇ ಇಲ್ಲ. ತುಂಬಾ ಜನ ಬರ್ತಾರೆ. ಆದ್ರೆ ಇದು ದೇವ್ರ ಕೃಷ್ಣ ಬಾಲ್ ಕೃಷ್ಣ ಸ್ವಾಮಿ ಜಾಸ್ತಿ, ವೇಣುಗೋಪಾಲ ಸ್ವಾಮಿ ಜಾಸ್ತಿ ಶ್ರದ್ಧೆ ಇದೆ. ಅಲ್ಲಿ ಬಂದು ಗರುಡ ಬಂದು ಅಲ್ಲಿ ಆಹ್ವಾನ ಕೊಟ್ಟದ್ಮೇಲೆನೆ ತೇರ್ ಎಳೆಯೋದು. ಅದು ತುಂಬಾ ಎಲ್ಲ ಅದು ಅಯ್ಯಪ್ಪನ ಇದು ಆಹ್ವಾನ ಇರೋದ್ರಿಂದನೇ ತೇರು ಆತರ ಗರುಡ ಬಂದ ಮೇಲೆ ತೇರ್ ಎಳೆಯಕ್ ಆಗೋದು. ನಾವೆಲ್ಲ ಇದನ್ನೆಲ್ಲ ನೋಡಿ ಎಲ್ರು ಜನರು ಕಣ್ತುಂಬ್ಕೊಳ್ತೀವಿ. ತುಂಬಾ ಚೆನ್ನಾಗಿ ಜಾತ್ರೆ ಇದು. ರಥಸಪ್ತಮಿ ದಿನ ಅಷ್ಟೇ, ರಥಸಪ್ತಮಿಯಿಂದ 9 ದಿನ ತುಂಬಾ ಚೆನ್ನಾಗಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ, ಒಂದಿನ ಕಲ್ಯಾಣೋತ್ಸವ, ಒಂದಿನ ಇದು ಪೂಜೆಗಳೆಲ್ಲ ದಿನ ದಿನ ಒಂದೊಂದ್ ತರ ಒಂದೊಂದ್ ಪೂಜೆಗಳೆಲ್ಲ ಮಾಡ್ತಾರೆ. ಮಾಡು ಲಾಸ್ಟ್ ದಿನ ಇವತ್ತು ಇದು ತೇರ್ ಎಳೆಯೋ ದಿನ ತುಂಬಾ ಚೆನ್ನಾಗಿ ಎಲ್ಲ ಮಾಡಿ ಕಲ್ಯಾಣೋತ್ಸವ ಮಾಡಿ ತುಂಬಾ ದೇವ್ರನ್ನ ಒಳಗಡೆ ಇಟ್ಟು ಆ ಒಡವೆಗಳೆಲ್ಲ ದೇವ್ರದೆಲ್ಲ ತಗೊಂಡ್ಬಂದು ಒಳಗಡೆ ದೇವ್ರಿಗೆಲ್ಲ ಇಟ್ಬಿಟ್ಟು ಅಲಂಕಾರ ಮಾಡಿ ಮತ್ತೆ ಎಲ್ಲ ಎದುರಿಗೆಲ್ಲ ತಗೊಂಡೋಗಿ ಇಟ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಒಟ್ಟಾರೆ ದೇವನಹಳ್ಳಿಯಲ್ಲಿ ಇಂದು ಬ್ರಹ್ಮರಥೋತ್ಸವ ನಡೆದಿದ್ದು ಜನರು ದೇವರ ಕೃಪೆಗೆ ಪಾತ್ರರಾದರು. ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಡಳಿತ ಸಕಲ ವ್ಯವಸ್ಥೆಯನ್ನು ಮಾಡಲಾಯಿತು. Haider Sab, ENEWS TV, Devanahalli. ಇದೀಗ ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಹರಿ ಪೈಪ್ಸ್ ಕಳೆದ 16 ವರ್ಷಗಳಿಂದ ರೈತರಿಗೆ ಡ್ರಿಪ್ ಮಟೀರಿಯಲ್ಸ್ ಪೂರೈಸಿ ವಿಶ್ವಾಸಾರ್ಹತೆಗೆ ಪಾತ್ರರಾಗಿರುವ ಹರಿ ಪೈಪ್ಸ್ನ ಯುವ ರೈತ ಹರೀಶ್ ಗೌಡ ಈಗ ತಮ್ಮದೇ ಆದ ಸ್ವಂತ ಹರಿ ಪೈಪ್ಸ್ ತಯಾರಿಕಾ ಘಟಕವನ್ನ ತೆರೆದಿದ್ದು, ಗುಣಮಟ್ಟದ ಹನಿ ಮತ್ತು ತುಂತುರು ನೀರಾವರಿಯ ಎಲ್ಲ ರೀತಿಯ ಪೈಪ್ಸ್ ಫಿಟ್ಟಿಂಗ್ಸ್ಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಹಳೆಯ ಡ್ರಿಪ್ ಪೈಪ್ಗಳನ್ನು ತೆಗೆದುಕೊಂಡು ಎಕ್ಸ್ಚೇಂಜ್ ಮಾಡಲಾಗುತ್ತದೆ. ವಿವಿಧ ಬೆಳೆಗಳಿಗೆ ಗುಣಮಟ್ಟದ ಮಲ್ಚಿಂಗ್ ಪೇಪರ್ ಲಭ್ಯವಿದೆ.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ 24 ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, gastroenterology, CT scanning, ultrasound ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ದೈಹಿಕ ಶುದ್ಧಿ ಜೊತೆಗೆ ಮಾನಸಿಕ ಶುದ್ಧಿಯನ್ನು ಪ್ರತಿ ಮಗುವಿನ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಮಾಡಿರುತ್ತಾರೆ. ಆ ಋಣವನ್ನು ತೀರಿಸುವುದು ಪ್ರತಿ ಮಗುವಿನ ಕರ್ತವ್ಯ ಎಂದು ಆದಿಚುಂಚನಗಿರಿ ಮಠದ Chikkaballapur ಶಾಖೆಯ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ತಿಳಿಸಿದರು.
ತಂದೆ ತಾಯಿಗಳು ನಿಮ್ಮ ಕಾಲುಗಳನ್ನು ಎಷ್ಟು ಸಲ ತೊಳೆದಿದ್ದಾರೋ, ನಿಮ್ಮ ಶರೀರ ಎಷ್ಟು ಸಲ ತೊಳೆದಿದ್ದಾರೋ.
ಶಿಡ್ಲಘಟ್ಟ ದಿಬ್ಬೂರಹಳ್ಳಿ ಮಾರ್ಗದ ಹನುಮಂತಪುರ ಗೇಟ್ನ ಬಿಜಿಎಸ್ ಶಾಲೆಯಲ್ಲಿ ಮಾತಾಪಿತೃ ವಂದನಾ ಕಾರ್ಯಕ್ರಮ ನಡೆಯಿತು. ಆದಿಚುಂಚನಗಿರಿ ಪೀಠದ Chikkaballapur ಶಾಖಾ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು. ಯಾವ ತಾಯಿಯೂ ತನ್ನ ಮಗುವಿನ ಮಲಮೂತ್ರವನ್ನು ಸ್ವಚ್ಛ ಮಾಡಲು ಹಿಂಜರಿಯುವುದಿಲ್ಲ, ಬೇಸರವನ್ನು ಮಾಡಿಕೊಳ್ಳುವುದಿಲ್ಲ. ಮಗುವಿನ ದೇಹ ಮತ್ತು ಮನಸ್ಸು ಎರಡನ್ನೂ ಸ್ವಚ್ಛಗೊಳಿಸುವವರೆಂದರೆ ಅದು ತಾಯಿ ಮಾತ್ರ ಎಂದರು. ಹೀಗೆ ನಾವು ಚಿಕ್ಕವರಾಗಿದ್ದಾಗ ನಮ್ಮನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಚ್ಛಗೊಳಿಸುವ ಹೆತ್ತವರ ಋಣವನ್ನು ನಾವು ಎಂದಿಗೂ ಮರೆಯಬಾರದು. ಅವರು ತೋರಿದ ಮಾರ್ಗದಲ್ಲಿ ನಡೆಯುವುದರಿಂದ ಅವರ ಋಣ ತೀರುತ್ತದೆ ಎಂದರು.
ತಂದೆ ತಾಯಿಗಳು ನಿಮ್ಮ ಕಾಲುಗಳನ್ನು ಎಷ್ಟು ಸಲ ತೊಳೆದಿದ್ದಾರೋ, ನಿಮ್ಮ ಶರೀರ ಎಷ್ಟು ಸಲ ತೊಳೆದಿದ್ದಾರೋ, ನೀವು ಮಾಡಿರ್ತಕ್ಕಂಥ ಮಲಮೂತ್ರಾದಿಗಳನ್ನ, ಗಲೀಜುಗಳನ್ನು ಎಷ್ಟು ಸಲ ಯಾವ ತಾಯಿನೂ ಅಸಹ್ಯ ಪಟ್ಕೊಂಡು ತೊಳೆದಿಲ್ಲ. ನೀವು ಆ ಸಣ್ಣಿದ್ದಾಗ ಮಾಡಿದ ಗಲೀಜುಗಳಿರ್ತಲ್ಲ, 1-2 ತಿಂಗಳಲ್ಲಿ ಮಾಡಿದ್ದು ಅಥವಾ ಒಂದು 2-3 ವರ್ಷ, 1-2-3 ವರ್ಷ ಆಗೋ ತನಕನೂ ನಿಮ್ಮ ಮಲಮೂತ್ರಾದಿಗಳನ್ನು ಕೂಡ ತಂದೆ ತಾಯಿಗಳು ಅಸಹ್ಯ ಪಡೆದೇನೆ ಯಾವ ತಾಯಿನೂ ಅಸಹ್ಯ ಪಟ್ಕೊಳ್ಳೋದಿಲ್ಲ, ಅಥವಾ ಯಾವ ತಂದೆನೂ ಕೂಡ ಅಸಹ್ಯ ಪಟ್ಟಿಲ್ಲ. ಹೆಚ್ಚು ಅಂದರೆ ಗಲೀಜು ಮಾಡ್ಕೊಂಡಿದ್ದಾರೆ ತೊಳಕಂಬ ಅಂತ ಹೇಳ್ಬೋದು ಅಷ್ಟೇ. ಅದನ್ನು ಕೂಡ ಆ ಒಂದು ಸಂಸ್ಕಾರ ಕೊಡ್ಲಿಕ್ಕೋಸ್ಕರ ಈ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಆ ಸಂಸ್ಕಾರವಂತರಾಗಬೇಕು.
ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಯ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದರು. ಶ್ರೀಗಳು ಎಲ್ಲರಿಗೂ ಆಶೀರ್ವಾದ ಮಾಡಿದರು.
ಭಕ್ತಿಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ.
ಈ ವೇಳೆ ನಗರಸಭೆ ಪೌರಾಯುಕ್ತೆ ಜಿ ಅಮೃತ, ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಆಡಳಿತಾಧಿಕಾರಿ doctor N Shivaramareddy, principal K Mahadev, ಮಠದ ಭಕ್ತ ಜೆಎಸ್ ವೆಂಕಟಸ್ವಾಮಿ ಹಾಜರಿದ್ದರು. Veerapura Manjunath, ENEWS TV, Sidlaghatta. ಸುಮಾರು 25 ವರ್ಷಗಳ ಸುದೀರ್ಘ ಕಾಲದಿಂದಲೂ ರೈತರಿಗೆ ಸೇವೆಯನ್ನು ಒದಗಿಸುತ್ತಿರುವ ಕಸಬಾ ವಿಎಸ್ಎಸ್ಎನ್ ಸೊಸೈಟಿಯ ಸೇವೆ ನಿಜಕ್ಕೂ ಶ್ಲಾಘನೀಯ ಎಂದು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅಭಿಪ್ರಾಯಪಟ್ಟರು. ಗೌರಿಬಿದನೂರು ನಗರದ ಎಂಜಿ ವೃತ್ತದಲ್ಲಿರುವ ಕಸಬಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಡಿಯಲ್ಲಿ ವಜ್ರ ಮಹೋತ್ಸವ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಸುಮಾರು ವರ್ಷಗಳಿಂದ ಸತತವಾಗಿ ರೈತರಿಗೆ ಸೇವೆಯನ್ನು ಒದಗಿಸಿದೆ. ಬಹಳಷ್ಟು ಜನರು ಈ ಸಂಘದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ರೈತರಿಗೆ ಬೇಕಾದ ಅನುಕೂಲಗಳನ್ನು ದೀರ್ಘಕಾಲೀನ ಸೇವೆ ಒದಗಿಸಿದೆ. ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದರಲ್ಲಿ ಮಳಿಗೆಗಳನ್ನು ಬಾಡಿಗೆಗೆ ನೀಡಿ ಲಾಭ ಬರುವಂತೆ ನರಸಿಂಹಮೂರ್ತಿ ಸಹಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಚರಿತ್ರೆಯಲ್ಲಿ ಹಿರಿಮೆಯಿಂದ ನಡೆಯಲು ನನ್ನ ಸಹಕಾರವಿರುತ್ತದೆ ಎಂದು ಹೇಳಿದರು.
ಕಸಬಾ ಕೃಷಿ ಸಹಕಾರ ಸಂಘ 75 ವರ್ಷಗಳಾದರೂ ಕೂಡ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದೆ ಈ ಸಂಘ. ರೈತರ ಬೇಡಿಕೆಗಳನ್ನ, ಅವರ ಸಲಕರಣೆಗಳೇನು ವ್ಯವಸಾಯಕ್ಕೆ ಬೇಕಾದ ಸಲಕರಣೆಗಳಿರ್ಬೋದು, ಬೀಜಗಳಿರ್ಬೋದು, ಗೊಬ್ಬರ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಏನು ಬೇಕು ಅನುಕೂಲಗಳು ರೈತರಿಗೆ, ಅದನ್ನ ನಿರಂತರವಾಗಿ ಅವರು ಸೇವೆ ಮಾಡ್ಕೊಂಡ್ ಬಂದಿರುವಂತ ಯಾವ್ದಾರ ಅತಿ ದೀರ್ಘವಾಗಿ ಸೇವೆ ಮಾಡ್ಕೊಂಡ ಸಂಘ ಯಾವ್ದಾರ ಇದ್ರೆ ಇದು ಕಸಬಾ ಸಹಕಾರ ಸಂಘ ಅಂತ ಹೇಳಕ್ ಬಯಸ್ತೀನಿ. ಚರಿತ್ರೆ ಇರುವಂತ ಐತಿಹಾಸಿಕವಾದಂತ ಒಂದು ಕಟ್ಟಡ ಮತ್ತು ಸಂಘ ಅಂತ ಹೇಳಕ್ ಬಯಸ್ತೀನಿ.
ಕಸಬಾ ಸೊಸೈಟಿ ಅಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿ, ಸಂಘಕ್ಕೆ ಪರವಾನಗಿ ಸಿಕ್ಕಿದ್ರೆ ರಸಗೊಬ್ಬರ ಮಾರಾಟ, ಬ್ಯಾಂಕ್ ವ್ಯವಹಾರ ಮಾಡುವ ಉದ್ದೇಶವಿದೆ. ಕಟ್ಟಡ ಕಟ್ಟಲು ಹಲವಾರು ಜನ ಸಹಕಾರ ನೀಡಿದ್ದಾರೆ. ರೈತಾಪಿ ಜನರಿಗೆ, ಷೇರುದಾರರಿಗೆ ಅನುಕೂಲವಾಗುವ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೆಂಕಟರಾಮರೆಡ್ಡಿ, ಸಂಘದ ಉಪಾಧ್ಯಕ್ಷ ಶ್ರೀನಿವಾಸ್ ಗೌಡ ಹಾಗೂ ನಿರ್ದೇಶಕರಾದ ನರಸಿಂಹಯ್ಯ, ಗೋಪಿ, ಚಂದ್ರಶೇಖರ್ ರೆಡ್ಡಿ, ರಮೇಶ್, ಗೌರಮ್ಮ, ಯಲ್ಲಮ್ಮ, ಲಕ್ಷ್ಮೀಪತಿ, ಗಂಗಾಧರಪ್ಪ, ಜಿಎಲ್ ಅಶ್ವತ್ಥನಾರಾಯಣ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. Pradeep, ENEWS TV, Gauribidanur. ನಮ್ಮ ಸಂವಿಧಾನದ ಆಶಯಗಳನ್ನು ಅನುಷ್ಠಾನಗೊಳಿಸುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭ್ರಷ್ಟರಾಗಿದ್ದಲ್ಲಿ ಅಂತಹವರಿಂದ ನಾವು ಸಂವಿಧಾನದ ಆಶಯಗಳನ್ನು ನಿರೀಕ್ಷಿಸಲು ಸಾಧ್ಯವೇ ಇಲ್ಲ ಎಂದು ಭಾರತೀಯ ಪರಿವರ್ತನಾ ಸಂಘದ ಜಿಲ್ಲಾ ಸಂಯೋಜಕ ಜಾನ ನಾಗಪ್ಪ ತಿಳಿಸಿದರು.
ಸಂವಿಧಾನದ ಮುಖಾಂತರನೇ ನಾವು ಪಡ್ಕೊಂಡಿರ್ತಕ್ಕಂಥದ್ದು.
ಅವ್ರಿಗೆ ಮನೆಯಿಂದ ಆಚೆ ಹೋಗೋದನ್ನು ನಿರ್ಬಂಧಿಸ್ತಾರೆ.
ಸಾವಿತ್ರಿಬಾಯಿ.
ಫುಲೆ ಅವರಿಗೆ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ Chikkaballapur ಚಕೋರ ಸಾಹಿತ್ಯ ವೇದಿಕೆ ಆಶ್ರಯದಲ್ಲಿ ಶಿಡ್ಲಘಟ್ಟ ನಗರದ ಶಾರದಾ ಪಿಯು ಕಾಲೇಜಿನಲ್ಲಿ ಸಂವಿಧಾನದ ಮಹತ್ವ ಮತ್ತು ಆಶಯಗಳ ಕುರಿತು ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಭಾರತೀಯ ಪರಿವರ್ತನಾ ಸಂಘದ ಜಿಲ್ಲಾ ಸಂಯೋಜಕ ಜಾನ ನಾಗಪ್ಪ, ನಮ್ಮದು ಜಗತ್ತಿನಲ್ಲಿಯೇ ಅತ್ಯಂತ ಉತ್ತಮವಾದ ಲಿಖಿತ ರೂಪದ ಸಂವಿಧಾನವಾಗಿದೆ. ಆದರೆ ಆ ಸಂವಿಧಾನದಲ್ಲಿ ಅಡಕವಾಗಿರುವ ಹಕ್ಕು ಕರ್ತವ್ಯಗಳನ್ನು ಎಲ್ಲರಿಗೂ ಒದಗಿಸುವ ನಿಟ್ಟಿನಲ್ಲಿ ಉತ್ತಮ ಅಧಿಕಾರಿ ಜನಪ್ರತಿನಿಧಿಗಳು ಇದ್ದಾಗ ಮಾತ್ರ ಸಾಧ್ಯ ಎಂದರು. ಇಲ್ಲವಾದಲ್ಲಿ ಉತ್ತಮ ಸಂವಿಧಾನ ಇದ್ದರೂ ಕೂಡ ಏನೂ ಪ್ರಯೋಜನವಾಗದು ಎಂದ ಅವರು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಎಲ್ಲರಂತೆ ಸಮಾನತೆಯ ಎಲ್ಲ ಅವಕಾಶಗಳು ಸಿಗಬೇಕೆನ್ನುವ ಸಂವಿಧಾನದ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ನಡೆಯಬೇಕೆಂದರು.
ತಾನೆ ಒಬ್ಬ ಕೊಲೆಗಾರನ ಕೈಯಲ್ಲಿ ಕೂಡ ಚಾಕು ನೋಡಿರ್ತಿರ್ತಾನೆ. ಯಾವ್ದು ಡೇಂಜರಸ್? ಎರಡು ಚಾಕುನೇ ಅಲ್ವಾ? ಚಾಕು ತಪ್ಪು ಅಂತೀವಾ? ಕೊಲೆಗಾರ ಅಂದ್ರೆ ಯಾರ ಕೈಯಲ್ಲಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ಅದೇ ರೀತಿ ಸಂವಿಧಾನ ಅನ್ನೋದು ಅಷ್ಟೇ ಅಷ್ಟೇ ಹರಿತವಾಗಿರೋದು. ನಾವು ಒಳ್ಳೇದಕ್ಕೆ ಬಯಸ್ರೆ ಒಳ್ಳೇದಾಗಿರ್ತದೆ, ಕೆಟ್ಟದಕ್ಕೆ ಬಯಸ್ರೆ ಕೆಟ್ಟದೇ ಆಗ್ತದೆ. ಸೊ ನಿಮ್ಗೆ ಮೊದಲೇ ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾ ಇದ್ರು, ಒಂದು ಸಮುದಾಯ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅಂತ ತಿಳ್ಕೋಬೇಕು ಅಂದ್ರೆ ಆ ಸಮುದಾಯದಲ್ಲಿರುವಂತ ಮಹಿಳೆಯರ ಅಭಿವೃದ್ಧಿ ಆಗಿದಾರಾ ಇಲ್ವಾ ಅಂತ ತಿಳಿಬೇಕು. ಅದ್ರ ಮೇಲೆ ನಾನು ಆ ಸಮುದಾಯ ಅಭಿವೃದ್ಧಿ ಆಗಿದೆಯಾ ಇಲ್ವಾ ಅಂತ ಹೇಳ್ತೀನಿ ಅಂತ.
ಕಾರ್ಯಕ್ರಮದಲ್ಲಿ ಸಂವಿಧಾನದ ಮಹತ್ವ ಮತ್ತು ಆಶಯಗಳ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಯಿತು. ಈ ವೇಳೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಮೂರ್ತಿ ಸಾಮ್ರಾಟ್, ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಜಿಲ್ಲಾ ಸಂಚಾಲಕ ಪಾತಮುತ್ತಕ ಹಳ್ಳಿ ಚಲಪತಿಗೌಡ, ಸಾಹಿತ್ಯ ವಿಚಾರ ವೇದಿಕೆ ಜಿಲ್ಲಾ ಸಂಚಾಲಕ ಈದರೆ ಪ್ರಕಾಶ್ ಇನ್ನಿತರರು ಹಾಜರಿದ್ದರು. Veerapura Manjunath, ENewsTV, Sidlaghatta.
ಸಂವಿಧಾನದ ಮುಖಾಂತರನೇ ನಾವು ಪಡ್ಕೊಂಡಿರ್ತಕ್ಕಂಥದ್ದು.
ಅವ್ರಿಗೆ ಮನೆಯಿಂದ ಆಚೆ ಹೋಗೋದನ್ನ ನಿರ್ಬಂಧಿಸ್ತಾರೆ.
ಸಾವಿತ್ರಿಬಾಯಿ ಫುಲೆ ಅವರಿಗೆ.
ಇದೀಗ ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಕಷ್ಟಪಟ್ಟು ಹಣ ಕೂಡ್ಸಿ ಒಡ್ವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರ ಅವಧಿ ಪೂರ್ಣ ಬೀಳ್ಕೊಡುಗೆಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್, ಬಯಪ್ಪ ಅಧ್ಯಕ್ಷ ವಿ ಶಾಂತಕುಮಾರ್ ಹಾಗೂ ಖಾದಿ ಬೋರ್ಡ್ ಅಧ್ಯಕ್ಷ ಆರ್ ಜಯರಾಮ್ ಭಾಗಿಯಾಗಿರುವುದರ ಮೂಲಕ ಸರ್ವ ಸದಸ್ಯರಿಗೆ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಲಿನಿ ಬಿಎಸ್ ನಾರಾಯಣಸ್ವಾಮಿ, ಉಪಾಧ್ಯಕ್ಷೆ ರಶ್ಮಿ ಎಂ ಮುನಿರಂಗಪ್ಪ, ಸದಸ್ಯರಾದ KR Nagesh, Venkataswamy, SG Nagesh, KR Lakshmikanth, KM Manjunath, SG Ambuja, C Krishnappa, Vanajamma Krishnappa, Pavitra Ambareesh, Navitha Manjunath ಇನ್ನಿತರರು ಇದ್ದರು. ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ಅಧ್ಯಕ್ಷತೆಯ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದ್ವಿಚಕ್ರ ವಾಹನ ಸವಾರರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಬೆಂಗಳೂರು ತಿರುಪತಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಮುಳಬಾಗಿಲು ನಗರದ ಬಾಲಾಜಿ ಭವನದ ಹತ್ತಿರದ ಮೈದಾನದಲ್ಲಿ ಆಯೋಜಿಸಿದ ಬೃಹತ್ ಕಾರ್ಯಕ್ರಮದಲ್ಲಿ ಸುಮಾರು 25,000 ಹೆಲ್ಮೆಟ್ಗಳನ್ನು ವಿತರಿಸಿ ಕಾಂಗ್ರೆಸ್ ಮುಖಂಡ ಹಾಗೂ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಆದಿನಾರಾಯಣ ಮಾತನಾಡಿ, ಶಾಸಕರಾದ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ರವರ ಹಾಗೂ ಕಾಂಗ್ರೆಸ್ ಮುಖಂಡರುಗಳ ಸಹಕಾರದಿಂದ ನಾನು ಜನಪರವಾದ 5 ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ದೀರ್ಘ ಸುಮಂಗಲಿ, ಮಾತೃದೈವೋಭವ, ಆಚಾರ್ಯ ದೇವೋಭವ, ಕಾಯಕ ದೇವೋಭವ, ಜೀವ ಸಂಜೀವಿನಿ ಎಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಜನರ ಪ್ರಾಣ ಉಳಿಸುವ ಜೀವ ಸಂಜೀವಿನಿ ಕಾರ್ಯಕ್ರಮ ಅಡಿಯಲ್ಲಿ 25,000 ಹೆಲ್ಮೆಟ್ಗಳನ್ನು ಈ ದಿನ ವಿತರಿಸಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಹೆಲ್ಮೆಟ್ಗಳನ್ನು ಹಂಚಲಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಸಕ Kothur Manjunath, MLC Anil Kumar, town block ಅಧ್ಯಕ್ಷ ಅಮಾನುಲ್ಲಾ, ಕೆಪಿಸಿಸಿ ಸದಸ್ಯ ರಾಮಲಿಂಗಾರೆಡ್ಡಿ, ದರ್ಗಾ ಸಮಿತಿಯ ಸದಸ್ಯ ಗುಜ್ಜನಹಳ್ಳಿ ಮಂಜುನಾಥ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷ ಉಮಾಶಂಕರ್ ಮತ್ತಿತರರು ಉಪಸ್ಥಿತರಿದ್ದರು. ಕೊನೆಯದಾಗಿ ಮುಖ್ಯಾಂಶಗಳು. ಚಿಮುಲ್ ಚುನಾವಣೆ ಫಲಿತಾಂಶ ಬೆನ್ನಲ್ಲೇ ಡೈರಿ ಸದಸ್ಯರುಗಳಲ್ಲಿ ಕಿತ್ತಾಟ, ಅಭ್ಯರ್ಥಿಗಳು ಕೊಟ್ಟ ಹಣ ಹಂಚಿಕೊಳ್ಳಲು ಗಲಾಟೆ, ಕಾಂಗ್ರೆಸ್ ಮುಖಂಡನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು. 2027ರ ಅಂತ್ಯಕ್ಕೆ ಕೋಲಾರ, Chikkaballapur, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆರೆಗಳಿಗೆ ಎತ್ತಿನ ಹೊಳೆ ನೀರು ತುಂಬಲು ಅತ್ಯಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ ಸಚಿವ ಕೃಷ್ಣ ಬೈರೇಗೌಡ. ಅದ್ದೂರಿಯಾಗಿ ನಡೆದ ಐತಿಹಾಸಿಕ ಕೋಟೆ ಶ್ರೀ ವೇಣುಗೋಪಾಲಸ್ವಾಮಿ ಬ್ರಹ್ಮರಥೋತ್ಸವ. ಮೇಲುಕೋಟೆಯ ನಂತರ ಬೆಲೆ ಕಟ್ಟಲು ಆಗದ ರತ್ನಖಚಿತ ವಜ್ರ ವೈಡೂರ್ಯಗಳಿಂದ ಪೂಜೆ ಪುನಸ್ಕಾರ. ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗೆ ತಪ್ಪದೇ ವೀಕ್ಷಿಸಿ ENews TV.